ಬರೀ ಮನುಷ್ಯ ಬದುಕೋದಷ್ಟೇ ಅಲ್ಲ, ಸಕಲ ಸಹಜೀವಿಗಳು ಈ ಭೂಮಿ ಮೇಲೆ ಬದುಕಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಸಕಲ ಸಹಜೀವಾತ್ಮದಲ್ಲಿ, ಸಕಲ ಸಹಜೀವಿಗಳಲ್ಲಿ ಬುದ್ಧಿಜೀವಿ ಅಂದರೆ ಮನುಷ್ಯ, ಎರಡನೇದು ಶ್ವಾನ ಅಥವಾ ನಾಯಿ. ಇವೆರಡು ಬಹಳ ಬುದ್ಧಿಜೀವಿಯಾಗಿರ್ತಕ್ಕಂಥದ್ದು. ಇದು ಪರಿಪೂರ್ಣವಾಗಿ ಎಲ್ಲ ಜಲಾಶಯ ಬಾಡಿದರೂ ಕೂಡ ಆ ಭೂಮಿ ಒಳಗೆ ನೀರಿನ ತೇವಾಂಶ ಇರೋದ್ರಿಂದ ಕೆಲ ಕಡೆ ಹಚ್ಚ ಹಸಿರು ಇರ್ತಕ್ಕಂಥದ್ದು. ಇದೆಲ್ಲ ಕಾಯ್ದಿಟ್ಟ ಅರಣ್ಯ. ಈಗ ನಾನು ಇಲ್ಲಿ ಕಾಯ್ದಿಟ್ಟ ಅರಣ್ಯದಲ್ಲಿ, ಕಾನೂನು ವ್ಯಾಪ್ತಿಯಲ್ಲಿ ಅರಣ್ಯದಲ್ಲಿ ನಾನು ಬರೋದು ಕಾನೂನು ಬಾಹಿರ ಅಪರಾಧ. ಆದರೆ ನಂಗೆ ಅರಣ್ಯದ ಬಳಿಯಲ್ಲೇ ನನ್ನ ಭೂಮಿ ಇರ್ತಕ್ಕಂಥದ್ದು. ಹಾಗಾಗಿ ನಾನಿಲ್ಲಿ ಚಿಕ್ಕವನಿದ್ದಂಕಿಲಿಗೂ ಈ ಅರಣ್ಯದಲ್ಲಿ ನಾವು ಜೀವನ ಕಳೆದಂಥ ಸ್ಥಳ ಇದು. ಇಲ್ಲೆಲ್ಲ ಅರಣ್ಯ ಭೂಮಿ ಒಳಗೆ ತೇವಾಂಶ ಇರೋದ್ರಿಂದ ಹಚ್ಚ ಹಸಿರಾಗಿರ್ತಕ್ಕಂಥದ್ದು. ಇಲ್ಲಿ ಜಾಸ್ತಿ ಮೊಲಗಳು ಜಾಸ್ತಿ ಆಹಾರ ಸೇವನೆ ಮಾಡ್ತಕ್ಕಂಥ ಸ್ಥಳ. ಇಲ್ಲಿ ಮೊಲದ ಬೇಟೆಗೆ ಬರ್ತಕ್ಕಂಥ ಜನಗಳು ನಾನು ನೋಡಿದ್ದೇನೆ. ಅಂಥವ್ರಿಗೆಲ್ಲ ಕಾನೂನಿನ ಅರಿವು ತಿಳಿಸಿ ವಾಪಸ್ ಕಳಿಸ್ತೀನಿ. ಇಲ್ಲಿ ಯಾವುದೇ ಥರದ ಈ ಅರಣ್ಯದಲ್ಲಿ ಬೇಟೆ ಆಡುವಂತಿಲ್ಲ. ಯಾಕಂದ್ರೆ ಅರಣ್ಯದ ಸಂಪತ್ತು ಉಳಿಸ್ಬೇಕು, ಅರಣ್ಯದಲ್ಲಿ ಪಕ್ಷಿ ಪ್ರಾಣಿಗಳು ಸಂತತಿ ಹೆಚ್ಚಿಸ್ಬೇಕು. ಈ ಕಾರಣಾಂತರದಿಂದ ಅರಣ್ಯದಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಅಥವಾ ನಮ್ಮ ಭಾರತ ದೇಶದಲ್ಲಿ ಅರಣ್ಯದಲ್ಲಿ ಯಾವುದೇ ಕಾರಣಕ್ಕೂ ಬೇಟೆ ಆಡುವಂತಿಲ್ಲ. ಒಂದು ವೇಳೆ ಬೇಟೆ ಆಡಿದ್ದು ಕಂಡು ಬಂದಲ್ಲಿ ಅವರು ಕಾನೂನು ಬಾಹಿರ ಅಪರಾಧಿಗಳಾಗಿರ್ತಾರೆ. ಇಲ್ಲಿ ಹಂದಿಗಳಿಗೆ, ಕಾಡಹಂದಿಗಳಿಗೆ ಯಾವುದೇ ಥರದ ಆಹಾರ ಇಲ್ಲ ಈ ದಿನದಲ್ಲಿ. ಅವು ಕಬ್ಬು ಗದ್ದೆಗಳು, ಇನ್ನು ಎತ್ತರವಾಗಿ ಬೆಳ್ತಕ್ಕಂಥ ಸಸಿ ಗಿಡಗಳು, ಹೊಲ್ದಲ್ಲಿ ಬೆಳೀತಕ್ಕಂಥ ಪೈರುಗಳಲ್ಲಿ ಅವು ಜಾಸ್ತಿ ಅಡಗಿರ್ತವೆ. ಅಂಥದ್ದು ಇಲ್ಲಿ ಯಾವುದೇ ಥರದ ಹಂದಿಗಳಿಗೆ ಆಹಾರ ಇಲ್ಲ. ಆದರೂ ಇಲ್ಲೆಲ್ಲ ಬಂದು ಕಾಡು ಹಂದಿಗಳು ಗೆಬ್ರಿ ಬಿಟ್ಟವು ನೆಲನ. ಇವು ಕಾಡು ಹಂದಿಗಳು ಬಂದವು ಅನ್ನೋಕೆ ಇದೇ ಸಾಕ್ಷಿ. ನೆಲ ನಾವು ಅಂತ ಕ್ವಾರಿಲಿ ಹೊಡಿತಾವೆ. ಇವು ಭಾರಿ ಅಪಾಯಕಾರಿ. ಕಾಡು ಹಂದಿಗಳು ಜಾಗದಾಗ ಮನುಷ್ಯ ಇರಬಾರ್ದು, ಅವನ್ನ ರೇಗಿಸಬಾರ್ದು. ಚಿರತೆನೂ ಕೂಡ ಅಷ್ಟೇ. ಚಿರತೆ ಮನುಷ್ಯನಿಗೆ ಯಾವುದೇ ತರಹದ ತೊಂದರೆ ಮಾಡಲ್ಲ. ಚಿರತೆ ನಮ್ಮನ್ನು ನೋಡಿ, ನಮ್ಮನ್ನ ಚಿರತೆ ನೋಡಿದಾಗ ಚಿರತೆ ಕಣ್ಣಿನ ಕೇಂದ್ರ ದೃಷ್ಟಿ ನಮ್ಮ ಕಣ್ಣಿನ ಮೇಲೆ ಬಿದ್ದು, ನಮ್ಮ ಕಣ್ಣಿನ ಕೇಂದ್ರ ದೃಷ್ಟಿ ಚಿರತೆ ಕಣ್ಣಿನ ಮೇಲೆ ಬಿದ್ದಾಗ ಮನುಷ್ಯ ಬೇಗನೆ ಓಡಬೇಕು, ಬೇಗನೆ ಓಡೋಗ್ಬೇಕು. ಆಮೇಲೆ ಕಡೆ ಮನುಷ್ಯ ಹಂಗೆ ಓಡೋಗ್ಬಾರ್ದು, ಕಿರಿಚಿ ಅಂತ ಕ್ಯಾಕಿ ಹೊಡ್ಕೊಂತ ಓಡೋಗ್ಬೇಕು. ಅದಕ್ಕೆ ಕ್ಯಾಕಿ ಕಿರ್ಚೋದು ಯಾವ ರೀತಿ ಇರಕಂದ್ರೆ ಚಿರತೆಯ ಹೃದಯ ವೈಬ್ರೇಷನ್ ಆಗ್ಬೇಕು. ಚಿರತೆಯರು ನಮ್ಮ ಕಿರ್ಚುವಿಕೆಯ ಕಿವಿ ಚಿರತೆ ಕಿವಿಗೆ ಬಿತ್ತಂದ್ರೆ ಚಿರತೆ ಕಿವಿ ಒಳಗೆ ಹಂಗೆ ಮಳೆ ತಿನ್ಸ್ದಂಗೆ ಆಗಿರ್ಬೇಕು. ಆಮೇಲೆ ಕಡೆಗೆ ಚಿರತೆ ಹೃದಯ ವೈಬ್ರೇಷನ್ ಬರ್ಬೇಕು. ಆ ರೀತಿ ಕಿರ್ಚಿದ್ರೆ ಮಾತ್ರ ಚಿರತೆ ಹೇಳ್ದ ಕೇಳ್ದ ಹೊಡಕ್ ಬಿಡ್ತೈತಿ. ಆಮೇಲೆ ಕಡೆ ಚಿರತೆ ಇದ್ದಾಗ ಚಿರತೆ ಕಣ್ಣಿಗೆ ಬಿದ್ದಾಗ ಚಿರತೆ ಕಲ್ಲು ಎಸೆಯೋದಾಗಲಿ ರೇಗ್ಸೋದಾಗಲಿ ಮಾಡಿದ್ರೆ ಸಾವು ಕಟ್ಟಿಟ್ಟ ಬುತ್ತಿ. ಚಿರತೆ ಒಂದು ಬಾರಿ ಹಿಡ್ಕೊಂಡು ಕೊಡವುತಂದ್ರೆ ಮನುಷ್ಯನ, ಮನುಷ್ಯ ಯಾವುದೇ ಕಾರಣಕ್ಕೂ ಬದುಕಲ್ಲ. ಅವ್ನು ಬದುಕಿದ್ರೂ ಇದ್ದರೂ ಒಂದೇ ಸತ್ತರೂ ಒಂದೇ ಅನ್ನೋ ರೀತಿಯಲ್ಲಿ ಅವನ ಮನುಷ್ಯಂದೊಂದು ಜೀವನ ಹಾಳಾಕೈತಿ. ಪ್ರಾಣಿಗಳು, ಪಕ್ಷಿ ಪ್ರಾಣಿಗಳು ಈ ಅರಣ್ಯದಲ್ಲಿ ಒಂದು ಸ್ವಲ್ಪ ನೀರೈತಿ ಕುಡಿಲಿಕ್ಕೆ. ಇದು ಫೆಬ್ರವರಿ ಎಂಡಿನ ತನಕ ಇರ್ತೈತಿ ಈ ಜಲಾಶಯ. ಮೆಲ್ಲಕ್ಕೆ ಫೆಬ್ರವರಿ ಎಂಡಿನ ತನಕ ಇರ್ತೈತಿ. ಅಲ್ಲಿಗೆ ಫೆಬ್ರವರಿ ಎಂಡಿನ ತನಕ ಐತಂದ್ರೆ 2026ದು ಫೆಬ್ರವರಿ ಎಂಡಿನ ತನಕ ನೀರಿತ್ತಂದ್ರೆ ಯುಗಾದಿ ಆಗಿ 9 ದಿವಸದ ಮೇಲೆ ಮಳೆಗಾಲ ಪ್ರಾರಂಭ ಆಗಂತ ಯೋಗ ಬಲಾತ್ಕಾರ ಐತಿ ಈ ವರ್ಷ. ಯುಗಾದಿ ಆಗಿ 9 ದಿವಸದ ಮೇಲ್ಪಟ್ಟು ಸಿಡಿಲು ಗುಡುಗು, ಮುಂದೆ ಗಾಳಿ ಹಿಂದೆ ಮಳೆ ಆಗುವಂಥ ಯೋಗ ಬಲಾತ್ಕಾರ ಐತಿ. ಅಮಾಮ ಅಂದ್ರೆ 2026ರ ಭವಿಷ್ಯದ ಪ್ರಕಾರ, ನಾನು ಶ್ರೀ ಮಂಜುನಾಥ ಕಾಳಿಂಗ ಗುರುಜಿ ತಪೋವಿಧಿ ಭವಿಷ್ಯದ ಪ್ರಕಾರ 2026 ಮಾರ್ಚ್ ತಿಂಗಳಲ್ಲಿ ಯುಗಾದಿ ಹಬ್ಬ ಆಗಿ 9 ದಿವಸದ ಮೇಲ್ಪಟ್ಟು ಮಳೆ ಆಗ್ತಕ್ಕಂಥ ಯೋಗ ಬಲಾತ್ಕಾರ ಐತಿ. ಅದು ಮಳೆ ಆಗಕ್ಕೆ ಕಾರಣ ಏನಂದ್ರೆ ಗುರುವಿನ ಆಶೀರ್ವಾದ.
ಗುರುವಿನ ಆಶೀರ್ವಾದದಿಂದ, ಭಗವಂತನ ಆಶೀರ್ವಾದದಿಂದ ಮಳೆಗಾಲ ಆಗ್ತಕ್ಕಂಥದ್ದು. ಈ ಅರಣ್ಯ ಸಂಪೂರ್ಣವಾಗಿ ಜಲಾಶಯ ತುಂಬ್ಕೊಂತತಿ. ಹಕ್ಕಿ ಪಕ್ಷಿಗಳು ಸುಖ ಸಂತೋಷದಿಂದ ನೆಮ್ಮದಿಯಿಂದ ಜೀವನ ಮಾಡುವಂಥ ಒಂದು ಅವಕಾಶ ಮತ್ತು ಪ್ರಕೃತಿಯ ಸ್ವರೂಪ ಒದಗಿಸಿಕೊಡ್ತೈತಿ. ಪ್ರಕೃತಿಯ ಸ್ವರೂಪ ಒದಗಿಸಿಕೊಡ್ತೈತಿ. ಹಕ್ಕಿ ಪಕ್ಷಿಗಳು ಇಲ್ಲಿ ನೋಡಿ, ಅರಣ್ಯದ ಮೇಲೆ ಅಗ್ನಿಯ ದಾಳಿ. ಇದು ಅರಣ್ಯಕ್ಕೆ ಹೇಗೆ ಈ ಬೆಂಕಿ ಹತ್ತತಿ ಅಂದ್ರೆ, ಎಲ್ಲೋ ಒಬ್ಬ ರೈತ ತನ್ನ ಹೊಲ್ದಾಗ ಮ್ಯಾರ್ಯಾಗ ಬೆಂಕಿ ಹಚ್ಚಿರ್ತಾನೆ. ಅದು ಈಗ ಮೂಡುಗಾಳಿ, ಪೂರ್ವಾಭಿಮುಖದಿಂದ ಸಾಕಷ್ಟು ಗಾಳಿ ಬರುವಂಥ ದಿನ ಇದು. ಅದು ಆ ಒಂದು ಬೀಸುವಂಥ ಗಾಳಿಯಿಂದ ಬೆಂಕಿ ಈ ಅರಣ್ಯದವರೆಗೆ ಬಂದು ತಲುಪ್ತೈತಿ. ಆವಾಗ ಈಗ ಅರಣ್ಯಕ್ಕೆ ಬೆಂಕಿ ಆವರಿಸ್ಕೊಂತೈತಿ. ಇಡೀ ಅರಣ್ಯನೇ ಸುಟ್ಟು ನಾಶವಾಗುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಕೈತಿ. ಇಲ್ಲಿಯೂ ಕೂಡ ಅರಣ್ಯದಲ್ಲಿ ನೀರಿದೆ. ಎಲ್ಲ ಪಕ್ಷಿ ಪ್ರಾಣಿಗಳು ಈ ಅರಣ್ಯದ ಈ ನೀರಿನ ಬಳಿ ಬಂದು ನೀರು ಕುಡಿದು ಹೊಕ್ಕವು. ಇದು ಫೆಬ್ರವರಿ ಎಂಡಿಗೆ ಜಲಾಶಯ ಬತ್ತತಿ. ಮಾರ್ಚ್ 25ರ ಒಳಗಾಗಿ ಮಳೆಗಾಲ ಆದೇ ಆಕತಿ ಮತ್ತು ನೀರು ಜಲಾಶಯ ಬಂದ ಬರ್ತೈತಿ. ಪಕ್ಷಿ ಪ್ರಾಣಿಗಳು ಸುಖ ಸಂತೋಷವಾಗಿ ಇರ್ತಾವೆ. ಈ ದಿನದಾಗ ಎಲ್ಲ ಪರಿಸರ ಎಲ್ಲ ಎಲೆಗಳು ಉದುರ್ಯಾವು. ಕಾರಣ ಏನಂದ್ರೆ ಇನ್ನು ವಸಂತ ಕಾಲ ಬಂತು. ಎಲ್ಲ ಎಲೆಗಳು ಉದುರಿ ಹೊಸ ಚಿಗುರು, ಹಳೆ ಬೇರು ಹೊಸ ಚಿಗುರು ಪ್ರಾರಂಭ ಆಕತಿ. ಮಾರ್ಚ್ 10ರಿಂದ 15ನೇ ತಾರೀಕು, ಮಾರ್ಚ್ 10ರಿಂದ 15ನೇ ತಾರೀಕಿನೊಳಗೆ ಈಗಿದ್ದ ಒಂದು ವಾತಾವರಣ, ಈಗಿದ್ದಂಥ ಒಂದು ಪರಿಸರ ಮಾಲಿನ್ಯ ಅವಾಗಿರಲ್ಲ. ಎಲ್ಲ ಚಿಗುರಿ ಹೊಸ ಪ್ರಪಂಚ ಸೃಷ್ಟಿಯಾದಂಥ ಒಂದು ಅನುಭವ ಕಾಣಿಸ್ತೈತಿ.